ಈ ದೇಶದ ಅತ್ಯಂತ ದೊಡ್ಡ ಅಸ್ಪೃಶ್ಯರು ಅಂದರೆ ಬ್ರಾಹ್ಮಣರು ಅಂತ. ಯಾರ ಕೈಲೂ ಮುಟ್ಟಿಸ್ಕಲ್ಲ. ನಾನೊಂದು ಮೊದಲು ಒಂದು 3-4 ನಿಮಿಷ ನನ್ನ ಬದುಕಿನ ಹೆಜ್ಜೆಗತಿ ಬಗ್ಗೆ ಸಣ್ಣ ವಿವರ ಕೊಡ್ತೀನಿ. ಯಾಕೆಂದರೆ ಈ ಮಕ್ಕಳನ್ನು ನೋಡಿದಾಗ ತುಂಬ ಅಗತ್ಯ ಅಂತ ಅನ್ನಿಸ್ತು. ನಾನಾಗ ಹೇಳಿದಾಗೆ ನನ್ನ ತಾರುಣ್ಯದ ಆರಂಭದಲ್ಲಿ ನಾನು RSSನ ಅತ್ಯಂತ ಕಿರಿಯ ಮುಖ್ಯ ಶಿಕ್ಷಕ ಆಗಿದ್ದೆ ಪುತ್ತೂರಲ್ಲಿ. ವಿಷಮ ಪರಿಸ್ಥಿತಿಯಲ್ಲಿ ಬಹಳ ಆಳವಾಗಿ ಹೋರಾಟ ಮಾಡಿದ್ದೆ. ನನ್ನ ಎಷ್ಟೋ ಗೆಳೆಯರು ಅರೆಸ್ಟ್ ಆಗಿ 18 ತಿಂಗಳುಗಳ ಕಾಲ ಜೈಲಿನಲ್ಲೂ ಇತ್ತು. ಆಮೇಲೆ ಮೈಸೂರಿಗೆ ಬಂದಾಗ ನಾನು ಇನ್ನೊಂದು ಚಿಂತನೆಯ ಮಜಲಿಗೆ ತೆರ್ಕೊಂಡ್ರೆ ರಾಮದಾಸ್ ಅವರ ವಿದ್ಯಾರ್ಥಿಯಾಗಿ. ಒಂದು ಸಣ್ಣ ಘಟನೆ ಹೇಳ್ತೀನಿ. ನಾನು ABVPನಲ್ಲಿ ನಗರ ಕಾರ್ಯದರ್ಶಿಯಾಗಿದ್ದೆ. ಆವಾಗ ದತ್ತಾತ್ರೇಯ ಹೊಸಬಾಳೆಯವರು, PG Scindia ಎಲ್ಲ ABVPನಲ್ಲಿತ್ತು. ABVPಯ ಕಮ್ಮಟದಲ್ಲಿ ಒಂದು ನಿರ್ಣಯ ಅಂತ ಆಗತ್ತೆ. ಆ ನಿರ್ಣಯದಲ್ಲಿ PV Krishna Bhat ಅಂತ ಶಿವಮೊಗ್ಗದ ಹಿರಿಯರು ಅದರ ಅಧ್ಯಕ್ಷರಾಗಿದ್ದರು. ಅಪ್ಲಿಕೇಶನ್ ಫಾರ್ಮಲ್ಲಿ ಜಾತಿ ಅನ್ನೋದನ್ನು ತೆಗಿಬೇಕು ಅಂತ ಒಂದು ನಿರ್ಣಯ. ಶಿಕ್ಷಣದ ಅರ್ಜಿಗಳಲ್ಲಿ ಜಾತಿ ಅನ್ನೋದನ್ನು ತೆಗಿಬೇಕು, ಜಾತಿ ಇರ್ಕೂಡು. ಆ ವೇಳೆಗೆ ನಾನು ಒಂದಷ್ಟು ಓದ್ಕೊಂಡ ಮೇಲೆ ನನಗೆ ಮೊಟ್ಟ ಮೊದಲ ಬಾರಿಗೆ ದಲಿತರು ಅನ್ನೋರು ನಾವು ಮುಟ್ಟಬಹುದಾದವರು ಅಂತ ಗೊತ್ತಾಗಿತ್ತು. ನಾನು ಅಪ್ಪಟ ಬ್ರಾಹ್ಮಣ ಮನೆತನದ ಪಟೇಲರ ಮಗ. ನನಗೆ ಅವರನ್ನು ಮುಟ್ಟದೇ ಇರೋದು ಸಹಜ ಅಂತ ತಿಳ್ಕೊಂಡಿದ್ದೇನೆ. ಅವರು ಅಲ್ಲಿರ್ತಾರೆ, ತಗೊಂಡಂಗೆ ಹಿಂಗೆ ನೀರಿಡೋದು ಪ್ರೀತಿಯಲ್ಲೇ ಇದೆ, ಮುಟ್ಟಂಗಿಲ್ಲ. ಮುಟ್ಟಿದ್ರೆ ಪಾಪ ಅಂಟ್ಕೊಳ್ಳುತ್ತೆ, ಸ್ನಾನ ಮಾಡಿ ಬರ್ಬೇಕು. ದಿನಕ್ಕೆ 3 ಸಾರಿ ಮಾಡಿದ್ದಿದ್ದು ಆಕಸ್ಮಿಕವಾಗಿ ತೋಟದಲ್ಲಿ ಕೆಲಸದವರನ್ನು ಮುಟ್ಟಿಸ್ಕೊಂಡು ನನಗೆ ತಪ್ಪು ಅಂತ ಅನ್ನಿಸಿರ್ಲಿ. ಮೈಸೂರಿನಲ್ಲಿ ಅದು ತಪ್ಪು ಅಂತ ಗೊತ್ತಾಯ್ತು. ನನ್ನ ಜೀವದ ಗೆಳೆಯರಾಗಿ ನನಗೆ ದಕ್ಕಿದವರೆಲ್ಲ ದಲಿತಗಳೇ. ಜಾತಿ ಅನ್ನುವುದು ಈ ಸಮಾಜದ ತಾರತಮ್ಯದ ಸೂಚಕ. ಅದು ಆರ್ಥಿಕ ಹಿಂದುಳಿದಿರುವಿಕೆ, ಸಾಮಾಜಿಕ ಸಾಂಸ್ಕೃತಿಕ ಹಿಂದುಳಿದಿರುವಿಕೆಯ ಸೂಚಕ ಕೂಡ ಅಂತ ನನಗೆ ಗೊತ್ತಾದ್ದು ಮೈಸೂರಿಗೆ ಬಂದ ಮೇಲೆ. ABVPಯಲ್ಲಿ ನಾನು ಅದನ್ನು ವಿರೋಧಿಸಿದೆ. ನಾನು ABVPಯನ್ನು ಬಿಟ್ಟರು. ನಮ್ಮ ವೈಚಾರಿಕ ಬೆಳವಣಿಗೆಯಲ್ಲಿ ಹಂತ ಹಂತಗಳನ್ನು ದಾಟ್ತಾ ಒಂದೊಂದು ಘಟ್ಟದಲ್ಲಿ ಒಂದೊಂದು ಸತ್ಯ ಅಂತ ಕಂಡಿರುತ್ತೆ ಪ್ರಾಮಾಣಿಕವಾಗಿ. ಆದರೆ ಅದನ್ನು ಬೇರೆ ವಿಚಾರಗಳ ಜೊತೆ ನೀವು ಚಿಕ್ಕಿದಾಗ ಅದು ಚಿನ್ನವೋ ಬಂಗಾರವೋ ಕಾಗೆ ಬಂಗಾರವೋ ಅಂತ ಗೊತ್ತಾಗುತ್ತೆ. ಈ ಥರದ ಒಂದು ವೈಚಾರಿಕ ಬೆಳವಣಿಗೆಗೆ ಅವಕಾಶ ನನಗೆ ಮೈಸೂರಿನಲ್ಲಿ ಸಿಕ್ತು. ನಾನು ಆನಂದಲ್ಲಿ ಅಂಕಣಗಳನ್ನು ಬರೆದಾಗ ಒಂದು ಬರೆದಿದ್ದೆ. ನನಗೆ ಕೊನೆಗೆ ಅರ್ಥವಾಗಿದ್ದೇನೆಂದರೆ, ಈ ದೇಶದ ಅತ್ಯಂತ ದೊಡ್ಡ ಅಸ್ಪೃಶ್ಯರು ಅಂದರೆ ಬ್ರಾಹ್ಮಣರು ಅಂತ. ಯಾರ ಕೈಲೂ ಮುಟ್ಟಿಸ್ಕೊಳ್ಳಲ್ಲ. ಈ ಭೂಮಿ ಹೇಗೆ ಬಂತು? ನಾನು ನನ್ನ ಅಪ್ಪನ ಮಗನಾಗಿದ್ದ ಕಾರಣಕ್ಕೆ ನನಗೆ ಭೂಮಿ ಬಂತು, ನನ್ನ ಸಾಮರ್ಥ್ಯದಿಂದ ಅಲ್ಲ. ಆ ಭೂಮಿನ ಯಾರು ಮೊದಲೇ ಕೊಳ್ಳೆ ಹೊಡೆದಿದ್ರು ಅಂದರೆ ಮೇಲ್ಜಾತಿಯ ಅನುಕೂಲಗಳನ್ನು ಪಡ್ಕೊಂಡು ಸೋಷಿಯಲ್ ಕ್ಯಾಪಿಟಲ್ ಅಂತ ಕರೀತಾರೆ. ದಲಿತರಿಗೆ ಇರಲಿಲ್ಲ. ಎಲ್ಲಿದೆ? ಆವಾಗ ಚೋಮನ ದುಡಿಯನ್ನು ಓದಿದ್ದೇನೆ. ದಲಿತರಿಗೆ ಭೂಮಿ ಕೊಡಬಾರ್ದು, ಯಾಕಂದ್ರೆ ಪರಂಪರೆಯಲ್ಲಿ ಇಲ್ಲ. ಪರಂಪರೆಯನ್ನು ಯಾರು ಸೃಷ್ಟಿ ಮಾಡಿದ್ದು? ಇದೇ ಮೂರು ಜನ ಕೂತ್ಕೊಂಡು ಕೇಳಿದ್ರ? ಶೂದ್ರಲ್ಲಿ ಕೇಳಿದ್ರ? ದಲಿತರಿಂದ ಕೇಳಿದ್ರ? OBCಗಳಿಂದ ಕೇಳಿದ್ರ? ಅಲ್ವಾ? ಈ ಹಂಚಿಕೆ ಆದಾಗ ಇದರ ಆಧುನಿಕ ಸ್ವರೂಪ ಒಂದು 16ನೇ ಶತಮಾನದಲ್ಲಾಯಿತು. ಯುರೋಪು ವಸಾಹತುಗಳನ್ನು ವಶಪಡಿಸ್ಕೊಳ್ಳೋಕೆ ಶುರು ಮಾಡೋದು, ಒಳಗಡೆ ಅವರು ದೊಡ್ಡ ಒಂದು ದಾಯಾದಿ ಕಲಹ ಆಯ್ತು. ಡಚ್ಚರು, ಬ್ರಿಟಿಷರು, ಸ್ಪ್ಯಾನಿಯಾರ್ಡ್ಸು, ಸ್ಪ್ಯಾನಿಷರು, ಫ್ರೆಂಚರು ಎಲ್ಲರ ಮಧ್ಯೆ ಹೊಸ ಹೊಸ ಕಾಲೋನಿಗಳನ್ನು ವಶಪಡಿಸ್ಕೊಳ್ಳೋಕೆ ಆವಾಗ ಪೋಪು ಒಂದು ರಾಜಿ ಸಂಧಾನ ಮಾಡಿ ಇಡೀ ಜಗತ್ತನ್ನು ಕೇಕ್ ತುಂಡು ಮಾಡಿದಾಗ ಮಾಡಿ ಕೊಡ್ತಾನೆ. ದಕ್ಷಿಣ ಏಷ್ಯಾ ಬ್ರಿಟಿಷರಿಗೆ, ದಕ್ಷಿಣ ಅಮೆರಿಕ ಸ್ಪೇನರಿಗೆ, ಆಫ್ರಿಕಾ ಫ್ರೆಂಚರಿಗೆ, ಇಂಡೋನೇಷ್ಯಾ ಮತ್ತು ಆ ಪ್ರದೇಶ ಡಚ್ಚರಿಗೆ. ಹೀಗೆ ಇಡೀ ಜಗತ್ತಿನ ದೇಶಗಳನ್ನು ಯುರೋಪಿನ ಬೆರಳೆಣಿಕೆಯ ದೇಶಗಳ ವಸಾಹತುಗಳಾಗಿ ಪೋಪ ಹಂಚಿಕೊಟ್ಟ. ಯಾರ ಹತ್ರ ಕೇಳಿ ಹಂಚಿದ್ರು? ನಮ್ಮ ಹತ್ರ ಕೇಳಿದ್ರಾ? ಇಲ್ಲ. ಇದು ಚರಿತ್ರೆಯಲ್ಲಿ ಬಂತು. ಗಾಂಧಿಯನ್ನ ಒಂದು ಕ್ಷಣ ಅಲ್ಲಿಂದ ನೋಡಿ. ಗಾಂಧಿ ಹೋರಾಟ ಭಾರತಕ್ಕೆ ಬಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಮೆತ್ತಗೆ ಒಂದು ಮೊದಲ ಕಾಲ ಇಡುವವರೆಗೂ ಭಾರತದಲ್ಲಿ ಐಸೋಲೇಟೆಡ್ ಸ್ಟ್ರಗಲ್ಸ್ ಅಂತ ಕರೀತಾರೆ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಆವೇಶ, ಕ್ರೋಧದ ಹಿಂಸಾತ್ಮಕ ಪ್ರತಿಕ್ರಿಯೆಗಳು ನಡೆದಿದೆ. ನಾವು ತುಂಬ ದೊಡ್ಡ ಮಟ್ಟಿಗೆ ಅದನ್ನು ಗ್ಲೋರಿಫೈ ಮಾಡಿದ್ದು ಕ್ರಾಂತಿಕಾರಿಗಳು. ಆದರೆ ಅವನನ್ನು ಅರೆಸ್ಟ್ ಮಾಡಿ ತಗೊಂಡು ಹೋಗುವಾಗಲೂ ಜನ ಉಸುರು ತೆಗೆದಿರಲಿಲ್ಲ. ಖುದಿರಾಮ್ ಬೋಸ್ ಆಗಲಿ, ಅದರ ನಮ್ಮ ಅರವಿಂದ ಘೋಷ್ ಆಗಲಿ, ನೂರಾರು ಕ್ರಾಂತಿಕಾರಿಗಳು ಪಾಪ ಬ್ರಿಟಿಷರ ವಿರುದ್ಧ ಹೋರಾಡಿ ಗಲ್ಲಿಗೇರಿದಾಗಲೂ ಒಬ್ಬನೇ ಒಬ್ಬ ಭಾರತೀಯ ಅದರ ಬಗ್ಗೆ ಪ್ರತಿಕ್ರಿಯಿಸಲಿಲ್ಲ. ಯಾಕೆಂದರೆ ಜನಸಾಮಾನ್ಯರನ್ನು ಈ ಯಾವ ಕ್ರಾಂತಿಕಾರಿ ಪ್ರಯತ್ನಗಳು ಮುಟ್ಟಿರಲಿಲ್ಲ. It was not a mass struggle. ಭಾರತಕ್ಕೆ ಬಂದಾಗ ಗೋಖಲೆ ಅವರು ಒಂದು ಮಾತಾಡ್ತಾರೆ ಗಾಂಧಿಗೆ. ಗಾಂಧಿ ಆಲ್ರೆಡಿ ದಕ್ಷಿಣ ಆಫ್ರಿಕಾದಲ್ಲಿ ಬಹಳ ದೊಡ್ಡ ಹೋರಾಟ ಮಾಡಿದ್ರು. ಮೊದಲು ದೇಶ ಸುತ್ತು 2 ವರ್ಷಗಳ ಕಾಲ ಗಾಂಧಿ ಈ ದೇಶದ ಉದ್ದಗಲಕ್ಕೂ ಹೋಗ್ತಾರೆ. ಅನಾಮಿಕನಾಗಿ ಏನನ್ನು ಹೇಳೋಲ್ಲ, ನೋಡ್ತಾರೆ ಎಂಥ ದುಸ್ಥಿತಿಲಿದ್ದಾರೆ, ಎಂಥ ಬಡತನ ಆವರಿಸಿದೆ, ಬದುಕೋದಕ್ಕೊಂದು ಉದ್ಯೋಗ ಇಲ್ಲ, ಬೇಸಿಗೆಯ ನಲ್ಲಿ ಉತ್ಪತ್ತಿ ಇಲ್ಲ, ಕೂಲಿಕಾರರಿಗೆ ವರ್ಷದ 6 ತಿಂಗಳಿಗಿಂತ ಜಾಸ್ತಿ ಭೂರಹಿತ ಕಾರ್ಮಿಕರಿಗೆ ಉದ್ಯೋಗ ಇಲ್ಲ, ಮಹಿಳೆಯರಿಗೆ ವಿದ್ಯಾಭ್ಯಾಸ ಇಲ್ಲ, ಒಂದೆರಡಲ್ಲ ಗಾಂಧಿ ಅರ್ಥವಾದ ವಿಚಾರ. ಆದ್ರಿಂದ ತದನಂತರ ಗಾಂಧಿ ಶುರು ಮಾಡಿದಾಗ ಗಾಂಧಿಗೆ ಸ್ವಾತಂತ್ರ್ಯ ಹೋರಾಟ ಒಂದೇ ಮುಖ್ಯ ಆಗಲಿಲ್ಲ. ಗಾಂಧಿ ಮೊಟ್ಟ ಮೊದಲ ಬಾರಿಗೆ ಈ ದೇಶದ ಸಾಮಾಜಿಕ ಸುಧಾರಣೆ, ಆರ್ಥಿಕ ಸುಧಾರಣೆ ಎರಡನ್ನೂ ಮಾಡದೇ ಇದ್ದರೆ ನಮಗೆ ದಕ್ಕುವ ಸ್ವಾತಂತ್ರ್ಯ ತೀರಾ ಮೃಗಜಲವಾಗತ್ತೆ, ತಾತ್ಕಾಲಿಕವಾಗತ್ತೆ ಅಂತ ಅರ್ಥ ಮಾಡ್ಕೊಂಡು. ಆ ಕಾರಣಕ್ಕಾಗಿಯೇ ಗಾಂಧಿ ಗ್ರಾಮೀಣ ಗುಡಿ ಕೈಗಾರಿಕೆಗಳನ್ನ ಎತ್ಕೊಂಡು ಚರಕ ಬಂದಿದ್ದ ಹಂಗೆ ನೀವು ವಸಾಹತುಶಾಹಿಯ ವಸ್ತುಗಳನ್ನು ಕೊಂಡುಕೊಳ್ಳುವಂಥ ಡಿಪೆಂಡೆನ್ಸಿ, ಅವಲಂಬನೆಗೆ ತುತ್ತಾದರೆ ನೀವು ಯಾವತ್ತು ಬಿಡುಗಡೆ ಪಡೆಯೋಕ್ಕಾಗಲ್ಲ, ನೀವು ಸ್ವಾತಂತ್ರ್ಯ ಪಡೆದ್ರೂ. ಆದ್ದರಿಂದ ನೀವು ಸ್ವಾವಲಂಬಿಗಳಾಗಬೇಕು. ಸ್ವಾವಲಂಬಿಗಳಾಗೋದಕ್ಕೆ ಯೂನಿಟ್ ಯಾವುದು? ನಮ್ಮೊಂದು ಗ್ರಾಮವೂ ಗ್ರಾಮ ಸ್ವರಾಜ್ಯ ಆಗಬೇಕು. ಎಲ್ಲೆಲ್ಲಿ ಅದಕ್ಕೆ ಅವ್ರು ತಗೊಂಡ ಒಂದು ಸಣ್ಣ ರೂಪಕ ಚರಕ, ನೂಲು ತೆಗೀರಿ ನೋಡೋಣ ಏನಾಗುತ್ತೆ. ನೂರಾರು ಮನೆಗಳಲ್ಲಿ, ಲಕ್ಷಾಂತರ ಮನೆಗಳಲ್ಲಿ ನೂಲು ತೆಗೆದ ಕಾರಣಕ್ಕಾಗಿ ಆವಾಗ ಮ್ಯಾಂಚೆಸ್ಟರ್ನಿಂದ ಬಟ್ಟೆಗಳು ಇಲ್ಲಿಗೆ ಬರ್ತಾ ಇತ್ತು. ಹತ್ತಿ ಎಲ್ಲಿಂದ ಹೋಗ್ತಾ ಇತ್ತು ಅಂದರೆ ನಮ್ಮಲ್ಲಿಂದ ಹೋಗ್ತಾ ಇತ್ತು. ರಾ ಮೆಟೀರಿಯಲ್ ಇಂಗ್ಲೆಂಡ್ಗೆ, ಅಲ್ಲಿಂದ ಫಿನಿಶ್ಡ್ ಗೂಡ್ಸ್ ಇಲ್ಲಿಗೆ. ಚರಕದಿಂದ ನೂಲು ತೆಗೆಯಕ್ಕೆ ಶುರು ಮಾಡಿದ ಮೇಲೆ ಅರ್ಧಕ್ಕರ್ಧ ಬೇಡಿಕೆ ಕುಸಿಯಿತು. ದೊರಗು ನೋಡೋಕ್ಕೇನು ಚೆನ್ನಾಗಿಲ್ಲ ಖಾದಿ ಬಟ್ಟೆ ಅಲ್ವಾ? ಈಗಾದರೆ ಸ್ವಲ್ಪ ಅವ್ರ ಕಲರ್ ಇದೆ, ಇಲ್ಲ. ಆದರೆ ಇದು ನನ್ನ ಆತ್ಮಗೌರವದ ಸಂಕೇತ. ಒರಟು ಖಾದಿ ಕೂಡ ಒಂದು ದೊಡ್ಡ ರಾಜಕೀಯ ನಿಲುಮೆಯ ಪ್ರತೀಕವಾಯಿತು. ಬ್ರಿಟಿಷರನ್ನು ಎದುರಿಸುವ ಒಂದು ಅಸ್ತ್ರವಾಯಿತು.
ಗಾಂಧೀಜಿ ಮತ್ತೆ ಮುಂದೆ ಹೆಜ್ಜೆ ಇಡ್ತಾರೆ. ಆಧುನಿಕ ತಂತ್ರಜ್ಞಾನ ಅಂತ ನಾನು ಮಾತಾಡೋ ಆರಂಭಿಕವಾದ ಎರಡು ಮಾತುಗಳು. ಎಲ್ಲಿ ಮೇಲ್ಗೈ ಪಡೆಯುತ್ತೆ ನಮ್ಮ ಜೀವನ ಅಂದರೆ ಸಿದ್ಧಾಂತ ಅಲ್ಲ, ಧರ್ಮ ಅಲ್ಲ. ಧರ್ಮ ಇಲ್ವೋ ಅನ್ನ ಕೊಟ್ಟಿದ್ದಿಲ್ಲ ಕೆಲವ್ರಿಗೆ ಮಾತ್ರ, ತತ್ತ ಕಣಿಕೆ ಸಂದರ್ಭ ಬಿಟ್ಟರೆ. ಧರ್ಮ ಭಾವುಕವಾಗಿ ನಿಮ್ಮ ತಲೆ ಹುಚ್ಚಿಡಿಸುತ್ತೆ. It is opium. ಹಂಗೆ ಒಂದು ಅಫೀಮ್ ಕೊಡ್ದಂಗೆ ಮಾಡಿಬಿಡುತ್ತೆ. ವರ್ತಮಾನದ ನಿಮ್ಮ ಭೌತಿಕ ಸ್ಥಿತಿಗತಿಗಳೇನಿದ್ದಾವೆ, ನಿಮ್ಮ ದಾರಿದ್ರ್ಯ ಸಮಸ್ಯೆಗಳು, ಅದ್ರ ಬಗ್ಗೆ ಮಾತಾಡಲ್ಲ ಅದು. ಅದಕ್ಕೆ ಕಾಲಿಗೆ ಚುಚ್ಚಿದ ಮುಳ್ಳಾಗಿ ಕಾಡೋದು ಆರ್ಥಿಕತೆ. ನಿಮ್ಮ ಆದಾಯ ಎಲ್ಲಿಂದ ಬರುತ್ತೆ, ನಿಮ್ಮ ಖರ್ಚು ಎಲ್ಲಿಗೆ ಹೋಗುತ್ತೆ? ಗಾಂಧಿ ಅದನ್ನು ಗಮನಿಸ್ತಾ ಒಂದನ್ನು ಸಾಂಕೇತಿಕ ತಗೊಂಡು, ಉಪ್ಪಿಲ್ಲದೆ ನಮ್ಮ ಜೀವನವೇ ಇಲ್ಲ ಅಲ್ವಾ? ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಉಪ್ಪು ಎಲ್ಲಿಂದ ಬರ್ತಾ ಇತ್ತು? ಬ್ರಿಟಿಷರಿಗೆ ಅರ್ಥವಾಗಿತ್ತು, ಭಾರತೀಯರ ಜೀವನವನ್ನು ನಿಯಂತ್ರಿಸೋದಕ್ಕೆ ಅತ್ಯಂತ ಮೂಲಭೂತವಾದ ವಸ್ತುಗಳ ಮೇಲೆ ನಿಯಂತ್ರಣ ಹೊಂದಿರಬೇಕು. ಅದನ್ನು ಉಪ್ಪಿಗೆ ತೆರಿಗೆ ಇತ್ತು. ಉಪ್ಪು ಈಗಲೂ ಉಪ್ಪಿನಷ್ಟು ಚೀಪಾದ ವಸ್ತುವೇ ಇಲ್ಲ, ಅದಕ್ಕೆ ತೆರಿಗೆ ಇತ್ತು. ಉಪ್ಪು ತಯಾರು ಮಾಡ್ತಿದ್ದು ಯಾರು? ತೂತುಕುಡಿಯಿಂದ ಹಿಡಿದು ಉತ್ತರ ಕನ್ನಡದವರೆಗಿನ ಬಡಪಾಯಿ ಭಾರತೀಯರು. ನೀವೆಲ್ಲರೂ ಉತ್ತರ ಕನ್ನಡಕ್ಕೆ ಹೋದ್ರು ಉಪ್ಪು ಹೆಂಗೆ ಮಾಡ್ತಾರೆ ಅಂತ ಗೊತ್ತಾಗತ್ತೆ. ಆ ನೀರನ್ನು ಒಳಗೆ ಹಾಕಿದ್ದು ಬಿಟ್ಬಿಡೋದು, ಆಗ ಆದ್ಮೇಲೆ ಸಿಗುತ್ತೆ. ಕರೆಕ್ಟಾಗಿ ಅದು ಅಷ್ಟೇ. One of the cheapest modes of production. ಉಪ್ಪಿನ ಸತ್ಯಾಗ್ರಹ ಬಹಳ ಮುಖ್ಯವಾಗುತ್ತೆ. ಅದು ಉಪ್ಪಿನ ಸತ್ಯಾಗ್ರಹ ಮೊಟ್ಟ ಮೊದಲ ಬಾರಿಗೆ ಬ್ರಿಟಿಷರ ಆರ್ಥಿಕ ನೀತಿ, ತಂತ್ರಜ್ಞಾನದ ರೀತಿಯನ್ನ ಎಕ್ಸ್ಪೋಸ್ ಮಾಡ್ತು. ಅದರ ಬಗ್ಗೆ ನಾವು ಮಾತಾಡಲ್ಲ. ಭಗತ್ ಸಿಂಗ್ನ ಬಗ್ಗೆ ಯಾಕೆ ಮಾತಾಡಿಲ್ಲ? ದೇಶ ವಿಭಜನೆ ಬಗ್ಗೆ ಯಾಕೆ ಮಾತಾಡಿಲ್ಲ? ಇದೆ ಅದು ಚರಿತ್ರೆ. ಆದರೆ ನಮ್ಮ ಜೀವನದ ಮೇಲೆ ಅತ್ಯಂತ ದೊಡ್ಡ ಪ್ರಭಾವ ಬೀರಿರೋದು ತಂತ್ರಜ್ಞಾನ, ಉತ್ಪಾದನೆಯ ತಂತ್ರಜ್ಞಾನ. ಗಾಂಧಿ ಅವರು ಸಾಯೋದಕ್ಕೆ ಒಂದು ವಾರ ಮೊದಲು ಟ್ರ್ಯಾಕ್ಟರ್ಗಳನ್ನು ಭಾರತಕ್ಕೆ ಬರುತ್ತೆ, 300 ಟ್ರ್ಯಾಕ್ಟರನ್ನು ಇಂಪೋರ್ಟ್ ಆಗುತ್ತೆ. ನೋಡಿ, ಇದು ಭಾರತದ ಕೃಷಿಯನ್ನು ನಾಶ ಮಾಡುತ್ತೆ ಅಂತ. ಗಾಂಧೀಜಿಯ ಕೆಲವು ನೋಟಗಳು ಬಹಳ ಸರಳವಾಗಿ ಹೇಳೋದಾದ್ರೆ, ನಾನು ಒಂದೇ ಒಂದು ಗಾಂಧಿಯ ಕೊಟೇಶನನ್ನು ಹೇಳೋದು. ನೀವು ಗಾಂಧಿ ಯಾವ ರೀತಿ ಅದನ್ನು ಕಂಡುಕೊಂಡ್ರು ಅದನ್ನು ನೀವು ನಿಮ್ಮೊಳಗಡೆ ಅರ್ಥ ಮಾಡ್ಕೊಳ್ಳದೆ ಇದ್ದರೆ ಅದು ಕೊಟೇಶನ್ ಆಗೇ ಉಳಿಯುತ್ತೆ.
ತಂತ್ರಜ್ಞಾನದ ಲಕ್ಷಣ ಏನು ಅನ್ನೋದನ್ನು ಗಾಂಧೀಜಿ ಬಹಳ ಸ್ಪಷ್ಟವಾಗಿ ಕಂಡುಕೊಂಡು, ಒಂದು ತಂತ್ರಜ್ಞಾನ ಏಕಸ್ವಾಮ್ಯದ ಉತ್ಪಾದನೆಗೆ ಬಂಡವಾಳಶಾಹಿಗಳಿಗೆ ಅನುಕೂಲವಾಗಂತ ತಂತ್ರಜ್ಞಾನವಾ? ಎರಡನೇದು, ಅದು ಪ್ರಭುತ್ವ ಸರ್ಕಾರದ ಗಮನಕ್ಕೆ ಬಂದು ಅವರಿಬ್ಬರು ಸೇರ್ಕೊಂಡು ಇವನು ಅವನಿಗೆ ಸಹಾಯ ಮಾಡೋದು, ಅವನು ಇವನಿಗೆ ಸಹಾಯ ಮಾಡೋದ್ರ ಮೂಲಕ ನಮ್ಮ ಜನಸಾಮಾನ್ಯರ ಮೇಲೆ ಸಂಪೂರ್ಣವಾದಂಥ ನಿಯಂತ್ರಣವನ್ನು ಹೊಂದುತ್ತೆ. ಆ ತಂತ್ರಜ್ಞಾನ ಬೇಡ. ಯಾವ ವಿಜ್ಞಾನ ಬೇಕು ಅಂತ? ಆರೋಗ್ಯ ಸಮಸ್ಯೆಗಳು, ಒಬ್ಬ ಲೂಯಿ ಪಾಶ್ಚರ್ ಇರ್ಬೋದು, ಎಡ್ವರ್ಡ್ ಜೆನ್ನರ್ ಇರ್ಬೋದು, ಕಾಯಿಲೆ ಕಸಾಲಗಳಿಗೆ ಔಷಧಿ ಕಂಡು ಹುಡುಕುವಂಥದ್ದನ್ನು ಅಥವಾ ಮೊಬಿಲಿಟಿಯನ್ನು ಸುಲಭ ಮಾಡ್ಬೋದಾದ್ದು, ಇಂಥ ತಂತ್ರಜ್ಞಾನವನ್ನು, ಇಂಥ ವಿಜ್ಞಾನವನ್ನು ಗಾಂಧಿ ಮುಕ್ತವಾಗಿ ಸ್ವಾಗತಿಸಿದರು. ಇಲ್ಲದೇ ಇದ್ದರೆ ಈ ದೇಶದ ಅತ್ಯುನ್ನತ ವಿಜ್ಞಾನಿಗಳ ಜಗದೀಶ್ ಚಂದ್ರ ಬೋಸ್ ಇರ್ಬೋದು, CV Raman ಇರ್ಬೋದು, ಮೇಘನಾಥ್ ಸಹಾ ಇರ್ಬೋದು, ಇವರೆಲ್ಲರೂ ಗಾಂಧೀಜಿ ಜೊತೆ ಅಂಥ ಅವಿನಾಭಾವ ಸಂಬಂಧವನ್ನು ಹೊಂದಿರ್ತಾರೆ. ದೇಶೀಯವಾದ ಯಾಕೆ ಮುಖ್ಯ ಆಗಬೇಕು? ನಮ್ಮ ಜನಗಳ ಬಾಳುವೆಗೆ ಮೇಲೆ ಪರಿಣಾಮ ಬೀರುವಂಥ ಇತ್ಯಾತ್ಮಕವಾದ ಪಾಸಿಟಿವ್ಲಿ. ಆದರೆ ಅಂಥ ತಂತ್ರಜ್ಞಾನವನ್ನು ನಾವು ಸ್ವಾಗತಿಸ್ತೀವಿ. ಗಾಂಧಿ ಕಾಲದಲ್ಲಿ ಇದ್ದ ತಂತ್ರಜ್ಞಾನ ನೋಡಿದರೆ ಅದು ಎಂಥದೂ ಅಲ್ಲ, ಈಗ ನೀವು ಅದನ್ನು ಮುಟ್ಟುವುದೇ ಇಲ್ಲ. ಕಳೆದ 100 ವರ್ಷಗಳಲ್ಲಿ 25 ಇಸ್ವಿಯನ್ನು ನೀವು ಕಟ್ ಆಫ್ ಡೇಟ್ ಅಂತ ಇಟ್ಕೊಂಡ್ರೆ ಇಡೀ ತಂತ್ರಜ್ಞಾನ ಎಷ್ಟು ದೈತ್ಯಾಕಾರದಲ್ಲಿ ಆತ್ಯಂತಿಕವಾಗಿ ಬದಲಾಗಿದೆ ಅಂತಂದರೆ ಗಾಂಧೀಜಿಗೆ ಅರ್ಥವಾಗಿತ್ತು, ನಿಮ್ಗೆ ಅರ್ಥವಾಗಿಲ್ಲ. ಇವತ್ತು ನಾವು ಬದುಕ್ತಾ ಇರುವ ಜಗತ್ತಲ್ಲಿ ನಮ್ಮ ಚಪ್ಪಲಿಯಿಂದ ಹಿಡಿದು, ಹೇರ್ ಪಿನ್ನಿಂದ ಹಿಡಿದು, ಮೊಬೈಲಿಂದ ಹಿಡಿದು ಪ್ರತಿಯೊಂದನ್ನು ಕಂಟ್ರೋಲ್ ಮಾಡ್ತಾ ಇರೋದು ಯಾರು? ನೀವು ಯೂಸ್ ಮಾಡೋ ಕಾರಣ ನನಗೊಂದು ಸ್ವಾತಂತ್ರ್ಯ ಇದೆ ಅಂತ ತಿಳ್ಕೊಂಡಿದ್ದೀರಿ, ನಿಮಗೆ ಸ್ವಾತಂತ್ರ್ಯ ಇಲ್ಲ. ನಿಮ್ಮ ಮನಸ್ಸಿನ ಮೇಲೆ ಎಂಥ ದಟ್ಟ ಪ್ರಭಾವಗಳನ್ನು ಬೀರ್ಬೋದು ಅಂದರೆ, ನನಗೆ ನೆನಪಿದೆ, ಹಿಂಗೆ ಜಾಹೀರಾತು, ಉಪ್ಪು ಹಾಕಿ, ಉಪ್ಪು ಹಿತ್ತಲು ಹಾಕಿ ಹಲ್ಲುಜ್ಜೋದನ್ನ ಇದು ಅತ್ಯಂತ ಆದಿಮ ರೀತಿಯ ಪ್ರಿಮಿಟಿವ್ ಹಳ್ಳಿ ಗುಗ್ಗುಗಳ ಉಪಯೋಗಿಸುವಂಥದ್ದು. ಅದರ ಬದಲು ನೀವೇನು ಮಾಡಬೇಕು? ಕಾಲ್ಗೇಟ್.
ಉಪ್ಪು ಮತ್ತು ಇದ್ದಿಲು ಬಳಸೋದಿದೆಯಲ್ಲ, ಹಿಂದುಳಿದಿರುವಿಕೆ ಸಂಕೇತ ಅಂತ ಜಾಹೀರಾತು ಬಂದಿತ್ತು. ಈಗ ನೋಡಿ, ನಿಮ್ಮ ಪೇಸ್ಟಲ್ಲಿ ಉಪ್ಪಿದೆ ಅಂತ ಕೇಳ್ತಾನ ಅವನೇ. ಯಾರು ಹೇಳಿದ್ದು? ಅವನು ಹೇಳಿದ್ದು ಉಪ್ಪು ಬಳಸಿ ಅಂತ. ಅರೆ, ನಮ್ಮ ಅಜ್ಜಿ ಹೇಳ್ತಾ ಇದ್ರಲ್ಲ, ನಮ್ಮಮ್ಮ ಮಾಡ್ಕೊಡ್ತಿದ್ರಲ್ಲ, ಮರ್ತಾ ಹೋಗ್ಬಿಟ್ಟಿದೆ ಒಂದು ತಲೆಮಾರಿಗೆ ಅಲ್ವಾ? ಈ ತಂತ್ರಜ್ಞಾನ ಇದರ ಅತ್ಯಂತ ದೊಡ್ಡ ರೂಪಕ ಯಾವುದು ಅಂದರೆ, ಉಪ್ಪಿನ ಸತ್ಯಾಗ್ರಹದ ಒಂದು ಅಣಕ ಪಾದಯಾತ್ರೆ ಮಾಡಿದ್ರು ರಾಜೀವ್ ಗಾಂಧಿ. ಯಾರಿಗ ನಮಗೆಲ್ಲ ನೆನಪಿದೆ ಅಲ್ವಾ ಸರ್ ಪಾದಯಾತ್ರೆ? ಅದೇ ಥರ ಗಾಂಧಿ ಥರ ಡ್ರೆಸ್ ಹಾಕೊಂಡು ಹಿಂಗೆ ಹಿಂಗೆ ಅಪ್ಪಟ ಕೋಡಂಗಿ ಥರ ಕಾಣಿಸ್ತ ಇಲ್ಲಿಂದ ಎಲ್ಲರಿಗೂ ಹೋಗಿತ್ತು. ಎಲ್ಲ ಆಧುನಿಕವಾದಂಥ ತಂತ್ರಜ್ಞಾನದ TV ಇದೆ, ಇದಿದೆ, ವೆಹಿಕಲ್ ಇದೆ. ಅಲ್ಲಿಂದ ಅಲ್ಲಿವರೆಗೂ ಒಂದು ಫಾರ್ಸಿಕಲ್ ಆದಂಥ. ಅದಾದ 2 ವರ್ಷದಲ್ಲಿ ಟಾಟಾ ಕಂಪನಿಗೆ ಉಪ್ಪು ತಯಾರಿಸುವ ಅನುಮತಿ ಸಿಕ್ತು. ಇವತ್ತು ನೀವು ನೋಡಿ, ನೀವು ಉಪಯೋಗಿಸುವ ಪ್ರತಿಯೊಂದು ಉಪ್ಪಿನ ಬ್ರ್ಯಾಂಡ್ ಕೂಡ ಒಂದು ಮಲ್ಟಿನ್ಯಾಷನಲ್ ಅಥವಾ ಕಾರ್ಪೊರೇಟ್ ಕಂಪನಿ ಇರುತ್ತೆ. ಗಾಂಧಿ ಯಾವುದಕ್ಕಾಗಿ ಹೋರಾಡಿದ್ರೋ ಅದನ್ನು ನಿಷ್ಫಲಗೊಳಿಸಿ ನಾವು ಅದರ ದಾಸರಾಗೋದರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ನಮಗೆ ನಾಚಿಕೆ ಆಗಬೇಕು ಗಾಂಧೀಜಿಯನ್ನು ನೋಡ್ಬೇಕು. ನಾವು ಯಾರೂ ಮಾತಾಡಿಲ್ಲಲ್ಲ. ನಮಗೆ ಟೂತ್ ಪೇಸ್ಟ್ಗಳು 90% ಟೂತ್ ಪೇಸ್ಟ್ ಬರೋದು ಮಲ್ಟಿನ್ಯಾಷನಲ್ ಕಂಪನಿಗಳಿಂದ ಅಥವಾ ಕಾರ್ಪೊರೇಟ್ ಕಂಪನಿಗಳಿಂದ. ನಮ್ಮ ಎಲ್ಲ ಈಟೇಬಲ್ಸ್, ಮ್ಯಾಗಿ ಬಿಡಿ, ಮ್ಯಾಗಿ ಅಂತದ್ದು ಎಲ್ಲ ಪ್ರಾಡಕ್ಟ್ಸ್ ಅಲ್ಲಿಂದ ಬರುತ್ತೆ, ಉಪ್ಪು ಅಲ್ಲಿಂದ ಬರುತ್ತೆ, ಎಣ್ಣೆ ಅವ್ರು ಬರ್ತಾರೆ ಅದಾನಿ, ಇನ್ನೊಂದು ಎಣ್ಣೆ ಕೂಡ ಅಲ್ಲಿಂದಲೇ ಬರುತ್ತೆ, ಫ್ರೀಡಮ್ ಕೂಡ. ಆ ಅದಾನಿಯ ಮೇಲೆ ಅವಲಂಬಿತವಾಗಿರುವಂಥ ಮೂರನೇ ದರ್ಜೆಯ ಎಣ್ಣೆ ಹೆಸರು ಫ್ರೀಡಮ್ ಅಂತ. ಫ್ರೀಡಮ್. ನಮ್ಮ ಕೀಟನಾಶಕಗಳ ಏಕಸ್ವಾಮ್ಯ ಎರಡೇ ಕಂಪನಿಗಳ ಕೈನಲ್ಲಿದೆ. ಆ ಕಂಪನಿ ಏನು ಹೇಳುತ್ತೆ ಗೊತ್ತಾ? ನೀವೆಲ್ಲರೂ ಹೋಗಿ ನೋಡಿ, ಬೇರ್ ಕಂಪನಿ ಮತ್ತು ಎರಡು ಕಂಪನಿಗಳಿದೆ. ಪ್ರೈಡ್ ಆಫ್ ಇಂಡಿಯಾ ಅಂತ ಜಾಹೀರಾತು ಕೊಟ್ಟಿದ್ದಾರೆ ಅವರು. ಭಾರತದ ಹೆಮ್ಮೆ ಯಾವುದು? ಜಗತ್ತಿನ ಏಕಸ್ವಾಮ್ಯ ಹೊಂದಿರುವ ಒಂದು ಕೀಟನಾಶಕ ಕಂಪನಿ. ನಮ್ಮ ರೈತರು ಬಳಸ್ತಾ ಇದ್ದಾರೆ. ಈ ಮಕ್ಕಳನ್ನ ಯಾಕೆ ಬೈಬೇಕು ಸರ್? ಇವರು ಬಳಸುವ 90% ಕಾರ್ಪೊರೇಟ್ ಕಂಪನಿಗಳ ಉತ್ಪನ್ನ, ಹಣ ಅಲ್ಲಿಗೆ ಹೋಗುತ್ತೆ, ಅದನ್ನು ಸರ್ಕಾರ ಬೆಂಬಲಿಸುತ್ತೆ. ಎಲ್ಲ ತಂತ್ರಜ್ಞಾನಗಳು ಕೂಡ ಉತ್ಪನ್ನದ ಏಕಸ್ವಾಮ್ಯ, ಲಾಭ ಬುಡುಕತನವನ್ನು ಪ್ರಚೋದಿಸಿ ಹೆಚ್ಚಿಸುವಂಥದ್ದು. ಅದರ ಫಲಾನುಭವಿಗಳು ನಾವು. ಈ ತಂತ್ರಜ್ಞಾನದ ಉತ್ಪನ್ನಗಳನ್ನು ನಾವು ಬಳಸಿದಷ್ಟು ನಾವು ಸ್ವಾವಲಂಬಿಗಳಾಗಕ್ಕೆ ಸಾಧ್ಯ ಇಲ್ಲ. ನೀವು ಗಮನಿಸಿ, ಜಗತ್ತಿನ ಅತ್ಯಂತ ದೊಡ್ಡ ಮೊಬೈಲ್ಗಳ ಬಳಕೆದಾರ ರಾಷ್ಟ್ರ ಭಾರತ, ಗೊತ್ತಾ? ಭಾರತದ ಒಂದೇ ಒಂದು ಬ್ರ್ಯಾಂಡ್ ಇಲ್ಲ. ಸ್ವೀಡನ್ನಲ್ಲಿದೆ. ಅತ್ಯಂತ ಸಣ್ಣ ಪುಟ್ಟ ದೇಶಗಳು ತಮ್ಮ ತಮ್ಮ ದೇಶದ ತಂತ್ರಜ್ಞಾನದ ಮೂಲಕ ಉತ್ಪನ್ನಗಳನ್ನು ತಯಾರು ಮಾಡಿದ್ದಾವೆ. ಭಾರತದಲ್ಲಿ ಒಂದು ತೋರಿಸಿ, ವಾಟ್ಸಪ್ ಯೂನಿವರ್ಸಿಟಿ ಬಿಟ್ಟು ಒಂದು ಮೊಬೈಲ್, ಒಂದು ಕಾರು ಬ್ರ್ಯಾಂಡ್. ಇಟಲಿ ಅಂತದ್ದು ಒಂದು ಸಣ್ಣ ದೇಶ, ಸ್ವೀಡನ್ ಅಂತದ್ದು ಒಂದು ಸಣ್ಣ ದೇಶ, ವೋಲ್ವೋ ಕಂಪನಿ, ಹ್ಯುಂಡೈ ದಕ್ಷಿಣ ಕೊರಿಯಾ. ಗಾಂಧೀಜಿ ಹೇಳಿದ ಇಡೀ ಪರಿಕಲ್ಪನೆಯನ್ನ ನೆಹರು ಮುಂದೊತ್ತಿದಾಗ ಏನಾಗಿತ್ತು ಅಂದರೆ, ಈ ದೇಶದಲ್ಲಿ ನಾವು ಸ್ವಾಯತ್ತವಾಗಕ್ಕೆ ಬೇಕಾದ ಎಲ್ಲ ಕೈಗಾರಿಕಾ ಸ್ಥಾವರಗಳನ್ನು ಸ್ಥಾಪನೆಯಾಗಿತ್ತು. HMT ಇತ್ತು, BHEL ಇತ್ತು, HAL ಇತ್ತು. HMT watch ನಾನು ಓದ್ತಾ ಇರೋಲ್ಲರಿಗೂ ಬಹಳ ಅದ್ಭುತವಾದ ವಾಚ್ ಕಂಪನಿ. ಕೊನೆಗೆ ಬ್ರೆಡ್ ಬೇಕು ಜನಕ್ಕೆ ಅಂತ ಅಂದ್ಬಿಟ್ಟು ಮಾಡರ್ನ್ ಬೇಕರಿಯನ್ನು ಸರ್ಕಾರ ಆರಂಭಿಸಿತ್ತು. ಬೇಕರಿ ಪಬ್ಲಿಕ್ ಸೆಕ್ಟರ್ನಲ್ಲಿ ಒಂದೊಂದನ್ನೇ ಒಂದೊಂದನ್ನೇ ಕಳೆದ 20 ವರ್ಷದಲ್ಲಿ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಮಾರಿದ್ದೀವಿ, ಇನ್ನೂ ಮಾರ್ತಿದ್ದೀವಿ. ಅಷ್ಟು ಮಾತ್ರ ಅಲ್ಲ, ಸರ್ಕಾರಿ ನೆಲಗಳನ್ನು ಮಾರುವ ಯೋಜನೆ ಒಂದಿದೆ, ನಡೀತಾನೆ ಇದೆ. ಗಾಂಧೀಜಿಯ ತಂತ್ರಜ್ಞಾನದ ಪರಿಕಲ್ಪನೆಯನ್ನ ನಾವು ಧಾರಣೆ ಮಾಡಿಕೊಂಡಾಗ ಗಾಂಧೀಜಿಗೆ ಏನು ಅರ್ಥವಾಯಿತು ಅದು ನಿಮಗೆ ಅರ್ಥವಾಗುತ್ತೆ. ಅರ್ಥವಾದಾಗ ನೀವು ಎಷ್ಟು ಯಾವ ರೀತಿಯಲ್ಲಿ ಕ್ರಿಯಾಶೀಲರಾಗ್ತೀರಿ. ಗಾಂಧೀಜಿ ತುಂಬ ಸರಳವಾದ ಎರಡು ಅಂಶಗಳನ್ನು ಹೇಳಿದ್ರು. ಒಂದು ಸಾರಿ ಇದು ತಪ್ಪು ಅಂತ ಕಂಡ್ರೆ ನಾನು ಮತ್ತೆ ಮಾಡಲ್ಲ. ಒಂದು ಸಾರಿ ಇದು ತಪ್ಪು ಅಂತ ನನಗೆ ಮನವರಿಕೆ ಆದರೆ ನಾನು ಎರಡನೇ ಸಾರಿ ಮಾಡಲ್ಲ. ಎರಡನೇದು, ನನಗೆ ಸರಿ ಅಂತ ಕಂಡ್ರೆ ಅದನ್ನು ಮಾಡೋದಕ್ಕೆ ಹಿಂಜರಿಯಲ್ಲ. ನಿನ್ನೆಯಿಂದ ಎಷ್ಟು ಜನ ಎಷ್ಟು ತುಪಾಕಿ ಹಿಡ್ಕೊಂಡು ನಿಂತಿದ್ದಾರೆ ಅನ್ನೋದ್ರ ಮೇಲೆ ನನ್ನ ಸ್ಥೈರ್ಯ ಅಲ್ಲ, ನನ್ನ ಎದುರು ಎಷ್ಟು ಸಾವಿರ ಸೈನಿಕರು ಬಂದೂಕು ಹಿಡ್ಕೊಂಡು ನಿಂತಿದ್ದಾರೆ ಅನ್ನೋದ್ರ ಮೇಲೆ ನನ್ನ ಹೋರಾಟ ನಿಂತಿಲ್ಲ. ಸೊ ಗಾಂಧಿ ನಮಗೆ ಒಂದನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ, ಅದ್ರ ವಿರುದ್ಧ ನಾವು ಆಕ್ಟಿವ್ ಆಗೋದು ಹೆಂಗೆ, ಏನು ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾರೆ. ನಾನು ಎರಡು ಸರಳವಾದ ಸಾವಯವ ಕೃಷಿ ಮಾಡ್ತಾ ಒಂದು 20 ವರ್ಷ ಕಳೆದಿದ್ದೀನಿ ಅಂತ ಈಗಲೂ ಹೇಳ್ತಾ ಇದ್ದೀನಿ. ಸಾವಯವ ಕೃಷಿ ಯಾಕೆ ಮುಖ್ಯ ಅಂತಂದರೆ, ನಿಮ್ಮ ಭೂಮಿ ಆರೋಗ್ಯವಂತವಾಗುತ್ತೆ, ನನಗೆ ಸೆಕೆಂಡ್ರಿ. ಆದರೆ ನೀವು ಬಹುದೊಡ್ಡ ಬಹುರಾಷ್ಟ್ರೀಯ ಕಂಪನಿಗಳ ಉತ್ಪನ್ನಗಳನ್ನು ನಿರಾಕರಿಸೋದಿದೆಯಲ್ಲ, ಅದು ಭಾಳ ದೊಡ್ಡದು. ನಾನು ಸ್ವತಂತ್ರ, ಅದಕ್ಕೆ ನಾವು ಅದನ್ನು ಸ್ವಾವಲಂಬಿ ಸಾವಯವ ಅಂತ ಕರೆದಿವಿ. ನಾನು ನ್ಯಾಷನಲ್ ಕಾಲೇಜು ಎರಡು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಜೊತೆ ಮಾತಾಡಿದಾಗ ಇದು ನಿಮ್ಗೆ ಅರ್ಥವಾಗೋದು ಭಾಳ ಸುಲಭ ಇದೆ. ನೀವು ನಿಮ್ಮ ಮನೆಯಲ್ಲಿ ಒಂದು ತಿಂಗಳು ಒಂದು ನೋಟ್ಬುಕ್ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಖರ್ಚು ಮಾಡ್ತಾರೆ ಅಂತ ಡೈರಿ ಬನ್ನಿ. ದಿನಸಿ ಸಾಮಾನು ತರೋದು ಯಾವ ಕಂಪನಿಯಿಂದ ತರ್ತಾ ಇದ್ದೀರಿ ಅಂತ ಬೇಕಿದ್ರೆ ಬ್ರಾಕೆಟಲ್ಲಿ ಹಾಕೊಳ್ಳಿ, ತಂದು ತಂದು ನೋಡ್ಬಿಟ್ಟು ಸುಮ್ಮನೆ ನಿಮ್ಗೆ ಎರಡು ಅಂಶಗಳು ಗೊತ್ತಾಗತ್ತೆ. ನಿಮ್ಮ ಮನೆಯಲ್ಲಿ ತರುವ 70% 80% ವಸ್ತುಗಳು ಯಾವ್ಯಾವುದೋ ಕಂಪನಿಯ ಬ್ರ್ಯಾಂಡೆಡ್. ಎರಡನೇದು, ಸಂಜೆ ಪಾನಿಪುರಿಯಿಂದ ಹಿಡಿದು ಬೇಲ್ಪುರಿಯಿಂದ ಹಿಡಿದು ಅದು ಏನೇನು ಕುರುಕುಲು ತೀನಿಗೆ ನೀವು ಖರ್ಚು ಮಾಡ್ತಿರ್ತೀರಿ ಅನ್ನೋ ಲೆಕ್ಕ ಹಾಕಿ. ಈ ಖರ್ಚು ಇನ್ನೊಂದು ಖರ್ಚಿಗಿಂತ ಜಾಸ್ತಿ. ನೀವು ಏನೆಲ್ಲ ಮಾಡ್ಬೋದು ಅನ್ನೋದು ಆಮೇಲೆ. ಕೆಲವು ರೀತಿಯ ವೈದ್ಯಕೀಯ ಆರೋಗ್ಯದ ಕುರಿತಾದಂಥ ಉತ್ಪನ್ನಗಳನ್ನು ನಾವು ಒಪ್ಕೊಳ್ಳೋಣ. ಆದರೆ ಇನ್ನು ಕೆಲವು ನಮ್ಮ ಮನಸ್ಸನ್ನು ಟೆಂಪ್ಟ್ ಮಾಡಿ, ಸೈಕಲಾಜಿಕಲಿ ಮ್ಯಾನಿಪುಲೇಟ್ ಮಾಡಿ ಇದನ್ನು ಕೊಂಡ್ಕೊ ಅಂತ ಹೇಳುವಂಥದ್ದು ನಿಜಕ್ಕೂ ನಮಗೆ ಬೇಕು. ಸೊ ಗಾಂಧಿ ಹೇಳಿದ ಬಹಳ ಮುಖ್ಯವಾದ ಒಂದು 5-6 ಅಂಶಗಳಲ್ಲಿ ನಿರಾಕರಣೆನೂ ಇದೆ, ಅಸಹ್ಯ ಇದೆ, ಬೇಡ ನನ್ ಬೇಡ. ಇದು ಸಂಗ್ರಹಪೂರ್ವಕವಾಗಿ ಒಬ್ಬೊಬ್ಬ ಮಾಡಿದಾಗ ಏನಾಗುತ್ತೆ ಅಂತ ಅನ್ಕೋಬೋದು ನೀವು. ಇಲ್ಲ, ಒಬ್ಬೊಬ್ಬರು 10 ಜನ ಸೇರ್ಕೊಂಡು ಮಾಡಿದ್ರೆ ಒಂದು ತಕ್ಕ ಮಟ್ಟಿಗಿನ ಪರಿಣಾಮ ಬರುತ್ತೆ. ಅದು ಪ್ಯಾಸಿವ್ ಸೆಕೆಂಡರಿ ಸೋರ್ಸ್. ಪ್ರೈಮರಿಲಿ ಇದನ್ನು ಒಂದು ಸರ್ಕಾರದ ನೀತಿಯಾಗಿ ಸರ್ಕಾರ ಮುಂದಿಟ್ಟಾಗ, ಕಾರ್ಪೊರೇಟ್ ಸ್ನೇಹಿಯಾಗಕ್ಕಂಥ ನೀತಿಗಳನ್ನು ಮುಂದಿಟ್ಟಾಗ ನಾವು ಸಂಘಟಿತವಾಗಿ ಒಂದು ಹೋರಾಟವನ್ನು ಮಾಡೋಕ್ಕೆ ಸಾಧ್ಯನಾ? ಉಪ್ಪಿನ ಸತ್ಯಾಗ್ರಹವನ್ನು ಗಾಂಧಿ ಮಾಡ್ದಂಗೆ ಅಲ್ವಾ? ಆ ಹೋರಾಟದ ಬೀಜವನ್ನೇ ಚಿವುಟಿ ಹಾಕಿದೆ. ಯಾವುದ್ರ ಮೂಲಕ ಅಂದರೆ ನಿಮ್ಮ ಮನಸ್ಸುಗಳನ್ನು ಡೈವರ್ಟ್ ಮಾಡೋದ್ರ ಮೂಲಕ. ಮೊನ್ನೆ ನಮ್ಮ ಪ್ರಧಾನಿ ಹೇಳ್ತಾರೆ, ಅಯ್ಯೋ ನಿಮ್ಮ ಮೊಬೈಲಲ್ಲೇ ಇದೆಯಲ್ಲ, ರೀಲ್ಸ್ ಮಾಡಿ ಚೆನ್ನಾಗಿ ಸಂಪಾದನೆ ಮಾಡ್ಬೋದು. ಉದ್ಯೋಗಕ್ಕೂ ಕೊಡಬೇಕಾದ ಪ್ರಧಾನಿ ರೀಲ್ಸ್ ಮಾಡಿ ಅಂತ ಕರೆ ಕೊಡ್ತಾರೆ.
ಕಳೆದ 10 ವರ್ಷದಲ್ಲಿ ವರ್ಷಕ್ಕೆ 2 ಕೋಟಿ ರೂಪಾಯಿ, 2 ಕೋಟಿಯಷ್ಟು ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ ಸರ್ಕಾರ ಅದರ 5% ಕೂಡ ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗಿಲ್ಲ. ಬಹುತೇಕ ನಿಮ್ಮಲ್ಲಿ ಯಾರಾದರೂ ಇದ್ದರೆ, ನಿಮ್ಮ ಮನೆಯವರು ಯಾರೇ ಇರ್ಬೋದು, ಎಲ್ಲರೂ ಕಾಂಟ್ರಾಕ್ಟ್ ಬೇಸಿಸ್ ಉದ್ಯೋಗದಲ್ಲಿದ್ದಾರೆ, ಪರ್ಮನೆಂಟ್ ಕೆಲಸಗಳಿಲ್ಲ. ಸರ್ಕಾರಿ ಶಾಲೆಗಳನ್ನು ಮುಚ್ಚಲಾಗ್ತಿದೆ, ಖಾಸಗಿ ಶಾಲೆಗಳು ನೂರಾರು ಬರ್ತಿದೆ. ಒಂದೊಂದು ಖಾಸಗಿ ಶಾಲೆಗೆ ಒಂದನೇ ಕ್ಲಾಸ್ನ ಮಗುವಿಗೆ ಕೊಡುವ ಫೀಸು ನಾವೆಲ್ಲ ಓದ್ತಾ ಇದ್ದಾಗ ಖರ್ಚು ಮಾಡಿದ್ರೆ 4 ಪಟ್ಟು. ಸರ್ಕಾರ ಸುಮ್ಮನೆ ಕೂತಿದೆ. ನಮಗನ್ನಿಸ್ಬೇಕು, ನನಗೆ ವಯಸ್ಸು 60 ಕಳೆಯಿತು, ಕನಿಷ್ಠ ನಿಮಗಾದ್ರೂ ಅನ್ನಿಸ್ತು. ಇದು ಒಟ್ಟಾರೆಯಾಗಿ ಶಿಕ್ಷಣದಲ್ಲಿ ಒಂದು ರೀತಿಯ ವಿಶಿಷ್ಟವಾದಂಥ ಶೈಕ್ಷಣಿಕ ತಂತ್ರಜ್ಞಾನ ಇದೆ. ನಾವು ಬಳಸುವ ಆಹಾರ ವಸ್ತುಗಳಲ್ಲಿ ಅದಕ್ಕೇನಂತಾರೆ, ನೀವ್ಯಾರು ಎಕನಾಮಿಕ್ಸ್ ಸ್ಟೂಡೆಂಟ್ ಇದ್ರೆ ಗೊತ್ತು, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಅಂತ ಕರೀತಾರೆ, FMG. ಅದರ ಹಿಡಿತ ಯಾರಲ್ಲಿದೆ? ಅದನ್ನು ಒಂದಕ್ಕೊಂದು ಒಂದಕ್ಕೊಂದು ಗಮನಿಸಿದರೆ ಯಾವ್ಯಾವ ತಂತ್ರಜ್ಞಾನಗಳು ಎಷ್ಟೆಷ್ಟು ಮಟ್ಟಿಗೆ ಘಾತಕವಾಗಿ ನಮ್ಮ ಜೀವನವನ್ನು ಸಂಪೂರ್ಣ ನಿಯಂತ್ರಿಸ್ತಾ, ನಮ್ಮ ಜೇಬಿನ ಒಂದೊಂದು ರೂಪಾಯಿಯನ್ನು ಕದೀತಾ ಕೋಟ್ಯಂತರ ರೂಪಾಯಿಗಳ ಸಾಮ್ರಾಟರನ್ನು ಸೃಷ್ಟಿ ಮಾಡ್ತಿತ್ತು. ಗಾಂಧೀಜಿಯ 100 ವರ್ಷದ ಹಿಂದೆ ವ್ಯಕ್ತಪಡಿಸಿದ ತಂತ್ರಜ್ಞಾನ ವಿಜ್ಞಾನದ ಕುರಿತಾದಂಥ ವಿವೇಚನೆ ಮತ್ತು ಪ್ರತಿಕ್ರಿಯೆ ಇವತ್ತಿಗೂ ಅತ್ಯಂತ ಸುಸಂಬದ್ಧ. ಯಾವಾಗ ಆಗತ್ತೆ ಅಂದರೆ ನಿಮಗದು ನಿಮ್ಮ ದೈನಂದಿನ ಜೀವನದ ವಿವರಗಳ ಮೂಲಕ ಅದನ್ನು ಟೆಸ್ಟ್ ಮಾಡಿದ. It's tool. ಉಪ್ಪು ವಸಾಹತುಶಾಹಿ ರೀತಿಯಲ್ಲಿ ಗಾಂಧೀಜಿ ಪ್ರತಿಭಟಿಸಿದ್ರಲ್ಲ, ಟಾಟಾಗೆ ಯಾಕೆ ಪರ್ಮಿಷನ್ ಕೊಟ್ಟರು ಕೇಳ್ಬೇಕಲ್ವ? ನಮ್ಮಲ್ಲೇ ಮಾಡ್ಬೋದಾದ ಇದರ ಯಾವುದು ಗೋಧಿ ಹಿಟ್ಟು ITC ಯಾಕೆ ಮಾಡಬೇಕು? ನಮ್ಮ ಗಿರಣಿ ಸಣ್ಣದ್ರಲ್ಲಿ ಮಾಡ್ಬೋದಾದಂಥ ಎಣ್ಣೆಯನ್ನು ಅದಾನಿ ಯಾಕೆ ಮಾಡಬೇಕು? ಅಮ್ಮ, ಈ ರೀತಿಯ ಅತ್ಯಂತ ವಿಕೇಂದ್ರೀಕರಣದ ರೀತಿಯ ಉತ್ಪಾದನೆಗಳ ಮೂಲಕ ನಾವು ಮಾಡಬಹುದಾದನ್ನೆಲ್ಲ ಕಾರ್ಪೊರೇಟ್ ಕೈಗೆ ಯಾಕೆ ಕೊಟ್ಟರು? ಆ ತಂತ್ರಜ್ಞಾನದ ಏಕಸ್ವಾಮ್ಯವನ್ನು ಯಾಕೆ ಕೊಟ್ಟರು? ಈ ಪ್ರಶ್ನೆಗಳನ್ನು ನಿಮ್ಮ ತಲೆಮಾರು ಕೇಳಿ ಕ್ರಿಯಾಶೀಲವಾದರೆ ನಾಳೆ ನಾನು ಸತ್ತರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಇಲ್ಲದಿದ್ದರೆ ನಾವು ಬಹಳ ದುಃಖದಲ್ಲಿ ಸಾಯ್ತೀವಿ. ಯಾಕೆಂದರೆ ನಾವು ಇದನ್ನೆಲ್ಲ ನಿಮಗೆ ಹೇಳಿಲ್ಲ. ಆದ್ದರಿಂದ ಇಷ್ಟು ಮಾತುಗಳನ್ನು ಕೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.